ನಮಸ್ತೆ ವೀಕ್ಷಕರೇ, Hallijagath with YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಉಪಯುಕ್ತವಾದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಏನು ಅಂದರೆ, ವೇಸ್ಟು, ನಮ್ಮ ಮನೆಯಲ್ಲಿ ವೇಸ್ಟ್ ಆಗಿರೋ ಸಾಮಾನುಗಳನ್ನ ತಗೊಂಡು ಅದರಲ್ಲಿ ಒಂದು ಗಿಡನ ಪ್ಲ್ಯಾಂಟ್ ಮಾಡಿ ಯಾವ ಥರ ಮನೆ ಹತ್ರ ಇಟ್ಕೊಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಮನೆ ಹತ್ರ ಎಷ್ಟೊಂದು ವೇಸ್ಟ್ ಸಾಮಾನುಗಳೆಲ್ಲ ಬಿದ್ದಿರುತ್ತಲ್ಲ, ಅದನ್ನು ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ ಥರ ಕಟ್ ಮಾಡಿಕೊಂಡು ಅದರಲ್ಲಿ ನಮ್ಗೆ ಯಾವ ಥರ ಪ್ಲ್ಯಾಂಟ್ಸ್ ಬೇಕು, ಗಿಡಗಳು ಬೇಕೋ ಅದನ್ನು ನಾವು ಬೆಳೆಸ್ಕೋಬೋದು. ಅದ್ರ ಬಗ್ಗೆನೇ ಮಾಹಿತಿ ಕೊಡ್ತಾ ಇದ್ದೀನಿ ಇವತ್ತು. ಇಲ್ಲಿ ಕಾಣ್ತಿದೆಯಲ್ಲ ಅದು ಮಡಿಕೆ, ಮಡಿಕೆ ಕಾಣ್ತಿದೆಯಲ್ಲ ಇದು ಮಡಿಕೆನ ನೀರು ಬೇಸಿಗೆಯಲ್ಲಿ ತಣ್ಣಗಿರೋದಕ್ಕೆ ನೀರಿಗೆ ಯೂಸ್ ಮಾಡ್ತಾರೆ. ಅದಾದಮೇಲೆ ಸ್ವಲ್ಪ ದಿವಸ ಆದಮೇಲೆ ಅದು ಹಳೇದಾಗುತ್ತಲ್ಲ, ಅದಾದಮೇಲೆ ಒಡೆದ್ಬಿಟ್ಟು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ನೀಟಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ನಾವಿಲ್ಲಿ ಕಾಣ್ತಿದೆಯಲ್ಲ, ಇದರಲ್ಲಿ ತೋರಿಸ್ತಿದ್ದೀವಿ ನೋಡಿ, ಮಣ್ಣು, ಕೆಂಪದ ಮಣ್ಣು ಮತ್ತು ಗೊಬ್ಬರ ಎರಡು ಒನ್ is to two ರೇಷಿಯೋದಲ್ಲಿ mix ಮಾಡ್ಕೊಂಡಿದ್ದೀವಿ. ಒನ್ is to two ರೇಷಿಯೋದಲ್ಲಿ mix ಮಾಡಿಕೊಂಡು ಹಾಕ್ಕೊಂಡಿದ್ದೀವಿ. ಅದ್ರಕ್ಕೆ ಮರಳು ಸ್ವಲ್ಪ ಮಿಕ್ಸ್ ಮಾಡಿದ್ದೀವಿ. ಮೇಲೆ ಹಾಕ್ತಾ ಇದ್ದೀವಿ, ಮರಳು ಕಾಣುತ್ತೆ. ಮರಳು ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಗಿಡನ ತೊಗೊಂಡಿದ್ವಿ. ಗಿಡನ ತಗೊಂಡು ಇದು ಪತ್ರೆ ಅಂತಾರೆ, ಪನ್ನೀರ್ ಸೊಪ್ಪು ಅಂತಾರೆ. ಇದನ್ನು ಬೇರು ಸಮೇತ ಕಿತ್ಕೊಬೇಕು. ಬೇರು ಬರೋ ಥರ ಕಿತ್ಕೊಂಬಿಟ್ಟು ಗಿಡದಲ್ಲಿ, ತಾಯಿ ಗಿಡದಲ್ಲಿ ಕಿತ್ಕೊಂಡು ನೋಡಿ, ಮಣ್ಣು, ಕೆಂಪು ಮಣ್ಣು ಮತ್ತು ಗೊಬ್ಬರ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಮಿಕ್ಸ್ ಮಾಡಿದ್ದೀವಿ. ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಗಿಡನ ಬೇರು ಸಮೇತ ಇಟ್ಟಿದ್ದೀವಿ. ಇಟ್ಟಿದ್ದಾದಮೇಲೆ ಮರಳು ಮೇಲೆ ಮರಳು ಹಾಕ್ತಾಯಿದ್ದೀವಿ. ಮರಳು ಯಾಕೆ ಯೂಸ್ ಮಾಡ್ತಿರೋದಂದರೆ ಏರಿಯೇಷನ್ ಆಗುತ್ತೆ. ಏರಿಯೇಷನ್ ಅಂದರೆ ಗಾಳಿ, ವಾತಾವರಣದಲ್ಲಿರೋ ಗಾಳಿನ ಚೆನ್ನಾಗಿ ಎಳ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ. ಹೀರ್ಕೊಂಡಿದ್ದಾದಮೇಲೆ ಒಳಗಡೆ ಫರ್ಟಿಲೈಸರು, ಫರ್ಟಿಲೈಸರ್ ಮೀನ್ಸು ಗೊಬ್ಬರ ಹಾಕಿದ್ವಲ್ಲ, ಗೊಬ್ಬರ ಮಣ್ಣು ಚೆನ್ನಾಗಿ ಕೊಳೆಯೋದಕ್ಕೆ ಎಲ್ಪ್ ಮಾಡುತ್ತೆ. ಎಲ್ಪ್ ಮಾಡಿದ್ದಾದಮೇಲೆ ಗಿಡಕ್ಕೆ ಚೆನ್ನಾಗಿ ಹೀರ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಅದಾದಮೇಲೆ ನೋಡಿ, ಚೆನ್ನಾಗಿ ಎಲ್ಲೂ ಕಾಣಬಾರ್ದು ಬೇರನ್ನೆಲ್ಲ, ಬೇರೆಲ್ಲ ಒಳಗಡೆ ಮಣ್ಣೆಲ್ಲ ಕವರ್ ಆಗಬೇಕು. ಆ ಥರ ಉಣ್ಬಿಟ್ಟು ಅದ್ರ ಮೇಲೆ ನೀರು ಹಾಕ್ತಾಯಿದ್ದೀವಿ. ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ರೇಷಿಯೋದಲ್ಲಿ ಬೇಕೋ ನೀರು ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಬೋದು. ನೋಡಿ ಕಾಣ್ತಿದೆಯಾ, ನೀರು ಹಾಕ್ತಾ ಇದ್ದೀವಿ. ಗಿಡ ಚೆನ್ನಾಗಿ ಬೆಳೆದಿದ್ದಾದಮೇಲೆ ಒಳ್ಳೆ ಸುವಾಸನೆ ಇರುತ್ತೆ ಮನೆ ಹತ್ರ. ಆ್ಯಂಡ್ ನಮಗೆ ಪೂಜೆಗಳಿಗೆ ಬೇಕಾದಾಗೆಲ್ಲ ಕಿತ್ಕೊಂಡು ಪೂಜೆ ಮಾಡ್ಕೊಬೋದು ಈ ಸೊಪ್ಪು ಯೂಸ್ ಮಾಡಿಕೊಂಡು. ಮತ್ತು ಈ ಎಲೆಗಳಿದೆಯಲ್ಲ, ಈ ಎಲೆ ಯೂಸ್ ಮಾಡಿಕೊಂಡು ಹೂವಿನ ಹಾರ ಆದರೂ ಹೊಲ್ಕೋಬೋದು. ಈ ಥರ ಇದೆ ಯೂಸಸ್ಸು. ನಮ್ಮ ಚಾನಲ್ ನೋಡಿ ನಮಗೆ ಸಪೋರ್ಟ್ ಮಾಡ್ತಾಯಿರೋ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.